ಪ್ಯೂರ್ ಜಾಡು ಕುಂದನ್ ಟೈಪ್ ಅಲ್ಲಿ ಇರುವಂತಹ two layer crystal necklace after long time restock ಆಗಿದೆ. ಸಖತ್ premium quality, but price down ಆಗಿದೆ. ತುಂಬಾ ಜನ ಕಾಯ್ತಿದಂತಹ ಈ ಒಂದು ನೆಕ್ಲೆಸ್ ಬಂದಿದೆ. ಒನ್ ಅವರ್ಗೆ ಸೋಲ್ಡ್ ಔಟ್ ಆಗಿತ್ತು ಲಾಸ್ಟ್ ಟೈಮ್. ಬೇಗ ಬುಕ್ ಮಾಡ್ಕೊಳ್ಳಿ. ತುಂಬಾ ದಿನ ಆದ್ಮೇಲೆ ಒಂದು ವೈಟ್ ಬೀಡ್ಸ್ ನೆಕ್ಲೆಸ್ ಬಂದಿರುವಂತದ್ದು. ಸಖತ್ ಪ್ರೀಮಿಯಂ ಕ್ವಾಲಿಟಿ ಇದೆ. ಪೆಂಡೆಂಟ್ ಅಲ್ಲಂತೂ ತುಂಬಾನೇ ಎಲಿಗೆಂಟ್ ಆಗಿರುವಂತಹ ಪೆಂಡೆಂಟ್ ಇವಾಗ ಬೀಡ್ಸ್ ಮಾಲ ಆಗಿದೆ. ಸಖತ್ತಾಗಿದೆ.
ಹಾಯ್ ಎಲ್ರಿಗೂ, welcome back to my YouTube channel Adya jewellery vlog. Guys, ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್, ಹಾಗೆ ಪಕ್ಕ ಒಂದು ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇನ್ನು ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ, ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ಗೈಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನೆಕ್ಲೆಸ್, ಶಾರ್ಟ್ necklace ಕಲೆಕ್ಷನ್ಸ್ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ತುಂಬಾ ದಿನ ಆಗೋಗಿತ್ತು ಶಾರ್ಟ್ necklace ಕಲೆಕ್ಷನ್ಸ್ ತೋರಿಸಿ, ಅದನ್ನ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಸೊ ಗೈಸ್, ಹಾಗೇನೆ ಇವತ್ತು ಶಾಪ್ ಸ್ಯಾಟರ್ಡೆ, ಶಾಪ್ ಬಂದ್ಬಿಟ್ಟು ತ್ರೀ ಓ ಕ್ಲಾಕಿಗೆ ಶಾಪು ಕ್ಲೋಸ್ ಆಗುತ್ತೆ. ಮತ್ತೆ ಸಂಡೇ ನಾಳೆ ಫೋರ್ ಓ ಕ್ಲಾಕಿಗೆ ಶಾಪ್ ಓಪನ್ ಆಗುತ್ತೆ. Because Bhoomika ಅವ್ರ ಮನೆ ಫಂಕ್ಷನ್ ಇರೋದ್ರಿಂದ, ಭೂಮಿಕಾ ಪ್ರಮೋದ್ ಒಂದು ಪಾಪುದು ನಾಮಕರಣ ಇರೋದ್ರಿಂದ ನಾನು ಮೈಸೂರಿಗೆ ಹೋಗ್ತಾ ಇದ್ದೀನಿ. ಸೊ ಹಾಗಾಗಿ ಯಾರು ಶಾಪ್ ಹತ್ರ ಬರೋರಿದ್ರೆ, ಸೊ ಪ್ಲೀಸ್ ನಾಳೆ ಮ್, ಭಾನುವಾರ ಸಂಜೆ ನಾಲ್ಕು ಗಂಟೆಗೆ ಬನ್ನಿ. ಮತ್ತು ಸುಮಾರು ಜನ ದೂರ ದೂರನೆಲ್ಲ ಬಂದು ಇಲ್ಲ ಅಂತ ವಾಪಸ್ ಹೋಗ್ತೀರಾ. ಅವಾಗ ನಿಜವಾಗೂ ನಮಗೂ ಬೇಜಾರಾಗುತ್ತೆ. ನೀವು ಎಷ್ಟು ಅಯ್ಯೋ ಅಲ್ಲಿಂದ ಬಂದು ಇವ್ ಸಿಕ್ಲಿಲ್ವಂತ ನಿಮ್ ನಿಮ್ಗೆ ಎಷ್ಟು ಬೇಜಾರಾಗುತ್ತೆ. ಪಾಪ ಕಸ್ಟಮರ್ ನಮ್ಗೆ ಹುಡ್ಕೊಂಡು ಅಲ್ಲಿಂದ ಬಂದಿರಲ್ವಂತ ನಮಗೂ ಅಷ್ಟೇ ಬೇಜಾರಾಗುತ್ತೆ. ಸೊ ಇಲ್ಲಿ ಅಕ್ಕಪಕ್ಕ ಏರಿಯಾ ಆದ್ರೆ ಓಕೆ, ನಾಳೆ ಬರ್ತಾರೆ ಅಂತ ಅನ್ಕೋಬಹುದು. ಬಟ್ ತುಂಬಾ ಜನ ತುಂಬಾ ದೂರದಿಂದ ಎಲ್ಲ ಬರ್ತೀರಾ. ಸೊ ಆ ಥರ ಮಾಡಬೇಡಿ. ಯಾರು ವಿಡಿಯೋಸ್ನ ನೋಡ್ತಾ ಇದ್ರೆ, ಸೊ ಇನ್ಸ್ಟಾಗ್ರಾಮ್ ಕೂಡ ಅಪ್ಡೇಟ್ ಮಾಡ್ತೀನಿ ನಾನು, ಬಟ್ ಯೂಟ್ಯೂಬಲ್ಲಿ ಕೂಡ ತುಂಬಾ ಜನ ನೋಡ್ಕೊಂಡು ಬರೋರು ಇದ್ದಾರೆ, ಹಂಗಾಗಿ ಹೇಳ್ತಾ ಇದೀನಿ. ಸೊ ಭಾನುವಾರ ಸಂಜೆ ಐದು ಗಂಟೆಗೆ ಶಾಪ್, ಸಾರಿ, ನಾಲ್ಕು ಗಂಟೆಗೆ ಶಾಪ್ ಓಪನ್ ಆಗುತ್ತೆ. ನೀವು ಭಾನುವಾರ ಬನ್ನಿ.
ಪ್ರಿಟಿಯೆಸ್ಟ್ necklace ಅಂತಾನೆ ಹೇಳ್ಬೋದು ಇದು. ಅಷ್ಟು ಕ್ಯೂಟ್ ಆಗಿದೆ ಗೈಸ್ ನಿಜವಾಗ್ಲೂ. ಗ್ರೀನು ಜೊತೆಗೆ ವೈಟು, ಗೋಲ್ಡು, ಮರೂನು, ಜೊತೆಗೆ ನಮ್ಮ ಪುಟಾಣಿ ಲಕ್ಷ್ಮಿ ಇರುವಂತ ಈ ಒಂದು ನೆಕ್ಲೆಸ್ ನಿಜವಾಗೂ ಸಖತ್ ಯೂನಿಕ್ ಆಗಿದೆ. ಜೊತೆಗೆ ಅಷ್ಟೇ ಬ್ಯೂಟಿಫುಲ್ ಆಗಿ ಅಂಡ್ ಸಿಂಪಲ್ ಅಂಡ್ ಎಲಿಗೆಂಟ್ ಆಗಿದೆ ಅಂತಾನೆ ಹೇಳ್ಬೋದು. ಅಂಡ್ ಪ್ರೈಸ್ ಬಂದ್ಬಿಟ್ಟು ಆರ್ನೂರ ಐವತ್ತು ರೂಪಾಯಿ, ಸಿಕ್ಸ್ ಫಿಫ್ಟಿ ರುಪೀಸ್ ಫ್ರೀ ಶಿಪ್ಪಿಂಗ್ಗೆ ಒಂದು ಬ್ಯೂಟಿಫುಲ್ ನೆಕ್ಲೆಸ್ ಸಿಗ್ತದೆ. ಸೊ ಸಿಕ್ಕಾಪಟ್ಟೆ ಒಳ್ಳೆ ಕ್ವಾಲಿಟಿ, ಹಾಗೆ ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ. ಯಾವ ತರ ಕ್ವಾಲಿಟಿ ಅಂತ ಕೇಳಿದ್ರೆ ಇದು ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ. ಸೊ ಮಿಸ್ ಮಾಡ್ಕೋಬೇಡಿ, ಫ್ರೀ ಶಿಪ್ಪಿಂಗ್ ಇರುತ್ತೆ all over Karnataka. And next one ಬಂದ್ಬಿಟ್ಟು, ಸೊ ಈ ಒಂದು ಬೀಡ್ಸ್ ಮಾಲ, ಇದು ನಿಮಗೆ ತ್ರೀ ಡಿ ಲಕ್ಷ್ಮಿ ಬರುತ್ತೆ. ತುಂಬಾ ಕ್ಯೂಟ್ ಆಗಿದೆ ಅಂತಾನೆ ಹೇಳ್ಬೋದು. ತುಂಬಾ ಬಿಗ್ ಸೈಜ್ ಪೆಂಡೆಂಟ್ಗಳೆಲ್ಲ ಯಾರಿಗ ಇಷ್ಟ ಆಗೋದಿಲ್ಲ. ಹಾಗೆ ಸ್ವಲ್ಪ ಹೈಲೈಟ್ ಆಗಿರ್ಬೇಕು, ತ್ರೀ ಡಿ ಅಲ್ಲಿ ಇರ್ಬೇಕು ಅಂತ ಎಲ್ಲ ಎಕ್ಸ್ಪೆಕ್ಟ್ ಮಾಡ್ತೀರಾ ಚೈನ್ಸ್ಗಳನ್ನ, ಅವ್ರಿಗೆ ಇದು ಪರ್ಫೆಕ್ಟ್ ನೆಕ್ ಪೀಸ್ ಅಂತಾನೆ ಹೇಳ್ಬೋದು. ಅಂಡ್ jumka ನೋಡ್ಬೋದು, ಇದೇ ತರಾನೇ ತ್ರೀ ಡಿ ಲಕ್ಷ್ಮಿಯಲ್ಲೇ jumka ಕೂಡ ಬರುತ್ತೆ. ಸಿಂಹಾಸನ ಲಕ್ಷ್ಮಿ ಮೀನ್ಸ್ ರಾಜಲಕ್ಷ್ಮಿ ತರ ಒಂದು ಬ್ಯೂಟಿಫುಲ್ ಡಿಸೈನ್. ಅಂಡ್ ಇದಕ್ಕೆ ಬ್ಯಾಕ್ ಸೈಡ್ ಚೈನ್ ಬರುತ್ತೆ ಗೈಸ್, ಥ್ರೆಡ್ ಬರಲ್ಲ. ಸೊ ಈ ತರ ಚೈನ್ ಬರುತ್ತೆ. ಪ್ರೈಸು ಒಂಬೈನೂರ ಐವತ್ತು ರೂಪಾಯಿ, nine fifty rupees free shipping ಆಗುತ್ತೆ. ಅಂಡ್ ನೆಕ್ಸ್ಟ್ ಬಂದ್ ಬಂದ್ಬಿಟ್ಟು ಅದೇ ಪ್ಯಾಟರ್ನ್ ಅಲ್ಲಿ, ಸೊ ಇದೊಂದು ತುಂಬಾ ಟ್ರೆಂಡಿಂಗ್ ಪ್ಯಾಟರ್ನ್ ಆಗ್ಬಿಟ್ಟಿದೆ ನನ್ನ ಕಡೆ ಅಂತೂ. ಹೆಂಗೆ ಅಂತ ಅಂದ್ರೆ ಇದು long haram ಇದೆ, ಕಾಂಬೋ ಇದೆ. ಇವಾಗ ಪೆಂಡೆಂಟ್ಗೋಸ್ಕರನೇ ತುಂಬಾ ಒಂದು ಎಲಿಗೆಂಟ್ ಪೆಂಡೆಂಟ್ ಹಾಗೆ ಟ್ರೆಂಡಿಂಗ್ ಪೆಂಡೆಂಟ್ ಆಗಿರೋದ್ರಿಂದ, ಸೊ ಇದನ್ನ ನಾವು ಶಾರ್ಟ್ ಬೀಡ್ಸ್ ಅಲ್ಲಿ ನೆಕ್ಲೆಸ್ ಆಗಿ ಇದನ್ನ ಕನ್ವರ್ಟ್ ಮಾಡಿಸಿದೀವಿ. ಅಂದ್ರೆ ನೆಕ್ಲೆಸ್ ಅನ್ನು ತುಂಬಾ ಶಾರ್ಟ್ ಬರಲ್ಲ, ಇದು ತುಂಬಾ ಲಾಂಗು ಕೂಡ ಬರಲ್ಲ, ಒಂದು ಮೀಡಿಯಂ ಸೈಜ್ ಅಂತಾನೆ ಹೇಳ್ಬೋದು.
ತುಂಬಾ ಚೆನ್ನಾಗಿದೆ. ಅಂಡ್ ಇದು ಬಂದ್ಬಿಟ್ಟು ಅಫೋರ್ಡಬಲ್ ಪ್ರೈಸ್ ಅಲ್ಲಿ ನಿಮಗೆ ಸಿಗ್ತಾ ಇದೆ. ಸೊ ಆಕ್ಚುಯಲ್ ಪ್ರೈಸ್ ಬಂದ್ಬಿಟ್ಟು eight fifty rupees, but offer price ಅಲ್ಲಿ ಜಸ್ಟ್ ಏಳ್ನೂರ ಐವತ್ತು ರೂಪಾಯಿ, seven fifty rupees. Price down ಆಗಿದೆ. ಸೊ ಪ್ರೈಸ್ ಡೌನ್ ಇದ್ದಾಗ ನೀವು ಪರ್ಚೇಸ್ ಮಾಡ್ಬೋದು, because ಮತ್ತೆ ಒಂದ್ ಪ್ರೈಸ್ ಹೈ ಆದ್ಮೇಲೆ ಮತ್ತೆ ಅದೇ ಪ್ರೈಸ್ ಕೊಡಿ ಅಂದ್ರೆ ಖಂಡಿತವಾಗೂ ಕೊಡೋಕ್ಕಾಗೋದಿಲ್ಲ. ಅಂಡ್ ಇದಕ್ಕೂ ಕೂಡ ಅಷ್ಟೇ ಬ್ಯಾಕ್ ಸೈಡ್ ಅಲ್ಲಿ ನಿಮ್ಗೆ ಈ ತರ ಚೈನ್ ಬರುತ್ತೆ, ಥ್ರೆಡ್ ಬರಲ್ಲ. ಸೊ ಚೆನ್ನಾಗಿದೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಹವಳ ನೆಕ್ಸ್ಟ್ necklace. ಸೊ ಇದು ಬಂದ್ಬಿಟ್ಟು ನಿಮಗೆ ನಕ್ಷಿ ಪ್ಯಾಟರ್ನ್ ಅಲ್ಲಿ ಬರುವಂತದ್ದು. ಸೊ ಬೀಡ್ಸ್ ಅಲ್ಲಿ ಹವಳ ಬೀಡ್ಸ್ ಸ್ವಲ್ಪ ಸ್ಮಾಲ್ ಆಗಿ ಬೇಕು ಅಂತ ತುಂಬಾ ಜನ ಕೇಳ್ತಾ ಇದ್ದಿದ್ದು. ಎಸ್, ಇವಾಗ ಸ್ಮಾಲ್ ಆಗಿ ಬಂದಿದೆ. ವಿತ್ ಇದಕ್ಕೆ jumka ಅಟ್ಯಾಚ್ಡ್ ಈ ತರ ಬರುತ್ತೆ. ತುಂಬಾ ಚೆನ್ನಾಗಿದೆ ಲಕ್ಷ್ಮಿ jumka ಅಂತೂ ಕ್ಯೂಟ್ ಆಗಿದೆ. ಆಮೇಲೆ ಇದೆಲ್ಲ ಬಂದ್ಬಿಟ್ಟು ವೈಟ್ ಆಗೋದಿಲ್ಲ ಗೈಸ್, ಬೀಡ್ಸ್ ಏನಿದೆ ಸೊ ಹವಳ ಬೀಡ್ಸ್, ರಿಯಲ್ ಹವಳ ಬೀಡ್ಸ್ ಇರುತ್ತೆ. ಸೊ ವೈಟ್ ಆಗಿದೆ ಸ್ವಲ್ಪ. ಇದು ಫಸ್ಟ್ ಬಿಗ್ ಸೈಜ್ ಅಲ್ಲಿ ಇತ್ತು, ಬಟ್ ತುಂಬಾ ಜನ ಹವಳ ತುಂಬಾ ಹೈಲೈಟ್ ಆಗ್ತಿದೆ. ಸೊ ಸ್ವಲ್ಪ ಸ್ಮಾಲ್ ಸೈಜ್ ಅಲ್ಲಿ ಮಾಡಿಸಿ ಮ್ಯಾಮ್ ಅಂತ ಹೇಳೋದಕ್ಕೆ ಎಸ್, ಈಗ ಸ್ಮಾಲ್ ಸೈಜ್ ಅಲ್ಲಿ ಮಾಡಿಸಿದೀವಿ. ಬ್ಯಾಕ್ ಸೈಡ್ ನೋಡಿ ಇನ್ನ ಒಂದೂವರೆ ಇಂಚಷ್ಟು ಚೈನ್ ಬರುತ್ತೆ. ಸೊ ನಿಮ್ಗೆ ಎಷ್ಟಕ್ಕೆ ಬೇಕಷ್ಟಕ್ಕೆ ಅಡ್ಜಸ್ಟ್ ನ ಮಾಡ್ಕೋಬಹುದು. ಪ್ರೈಸ್ ಬಂದ್ಬಿಟ್ಟು ತ್ರಿಬಲ್ ನೈನ್ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಅಲ್ಲಿ ನಿಮಗೆ ಈ ಒಂದು ಬ್ಯೂಟಿಫುಲ್ ಹಾರ ಸಿಗ್ತದೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಹವಳ ಪ್ಯಾಟರ್ನ್ ಅಲ್ಲಿ ನನ್ನ ಪೇಜ್ ಅಂತೂ ಸಿಕ್ಕಾಪಟ್ಟೆ ಟ್ರೆಂಡಿಂಗ್ ಆಗಿದ್ದಂತಹ ಈ ಒಂದು necklace ತುಂಬಾ ದಿನ ಆಗೋಗ್ಬಿಡ್ದು ರೀಸ್ಟಾಕ್ ಆಗಿ. ಸೊ ಸ್ಟಾಕ್ ತರ್ಸಕ್ಕೆ ಟ್ರೈ ಮಾಡ್ತಿದ್ದೆ, ಆಗ್ತಾನೆ ಇರ್ಲಿಲ್ಲ. ಸೊ ಅದೇ ತರ ಹವಳ ಡಿಸೈನ್ ಅಲ್ಲಿ ಇರುವಂತಹ ಈ ಒಂದು ಶಾರ್ಟ್ ಕ್ಯೂಟ್ ಫೈವ್ ಪೆಂಡೆಂಟ್ ಇರುವಂತಹ ಒಂದು necklace ಇದಾಗಿರುತ್ತೆ. ಇದಕ್ಕೆ ಇಯರಿಂಗ್ಸ್ ಬಂದ್ಬಿಟ್ಟು ಸೇಮ್ ಪೆಂಡೆಂಟ್ ತರದ ಇಯರಿಂಗ್ಸ್ ಬರುತ್ತೆ, ಸಖತ್ತಾಗಿದೆ. ಅಂಡ್ ಚೈನ್ ಕ್ವಾಲಿಟಿನೂ ಕೂಡ ಅಷ್ಟೇ ನೋಡಿ, ಚೈನ್ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಪ್ರೈಸ್ ಜಸ್ಟ್ ನಾನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ, ತುಂಬಾ ಚೆನ್ನಾಗಿದೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ನಮ್ಮ ಪ್ರೀತಿಯ ರಾಮಾಚಾರಿ ಸೀರಿಯಲ್ ನಟಿ ಮೌನ ಗುಡ್ಡೆಮನೆ ಅಥವಾ ಅವ್ರ ಹೆಸರು ಚಾರುಲತಾ ಅವರು ವೇರ್ ಮಾಡಿದಂತಹ ಈ necklace ನನ್ನ ಪೇಜ್ ಅಂತೂ ಒನ್ ಟೈಮಲ್ಲಿ ತುಂಬಾನೇ ಸೌಂಡ್ ಮಾಡಿತ್ತು. ಅದಾದ್ಮೇಲೆ ಇದು ಕಾಣೆ ಆಗ್ಬಿಟ್ಟಿತ್ತು, because ಇದು ಸೋಲ್ಡ್ ಔಟ್ ಆಗೋಗ್ಬಿಟ್ಟಿದ್ದು. ಫೈನಲಿ ಇವಾಗ ರೀಸ್ಟಾಕ್ ಆಗಿದೆ. ಈ ಒಂದು ಇದನ್ನ ಆ, ಕಾಸು ಮೊಗ್ಗುಲು ಅಂತ ಹೇಳ್ಬಿಟ್ಟು ಕರೀತಾರೆ, ಅಥವಾ ನಮ್ಮ ಕನ್ನಡದಲ್ಲಿ ಬಂದ್ಬಿಟ್ಟು ಬೀಡ್ಸ್ ಮಾಲಾ ಈ ತರ ಕರಿ- ಕರೀತಾರೆ. ಸೊ ಇದನ್ನ ಕಾಸು ಮೊಗ್ಗುಲು ಅಂತ ಹೇಳ್ಬಿಟ್ಟು ಒಂದು ಡಿಸೈನ್ ಇದು ತುಂಬಾ ಚೆನ್ನಾಗಿದೆ. ಸೊ ಸ್ಟೋನ್ಸ್ ಬೀಡ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ ಅಂತ ಹೇಳ್ಬಿಟ್ಟು ಪ್ರೈಸು ಆರ್ನೂರ ಐವತ್ತು ರೂಪಾಯಿ, ಸಿಕ್ಸ್ ಫಿಫ್ಟಿ ರುಪೀಸ್ ಆಗುತ್ತೆ. ಅಂಡ್ ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಅಬ್ಬಾ ತುಂಬಾ ಜನ ಸೀರಿಯಸ್ ಆಗಿ ಹಾಕಿದ ಒನ್ ಅವರ್ಗೆ ಸೋಲ್ಡ್ ಔಟ್ ಆಗಿ ಆಲ್ಮೋಸ್ಟ್ ಒಂದು ಎರಡು ತಿಂಗಳಾದ್ಮೇಲೆ ರೀಸ್ಟಾಕ್ ಆಗಿರುವಂತಹ ಈ ಒಂದು ಪ್ರಿಟ್ಟಿಯೆಸ್ಟ್ necklace. ಸೀರಿಯಸ್ ಆಗಿ ಸಿಕ್ಕಾಪಟ್ಟೆ ಜನ ವೆಯ್ಟ್ ಮಾಡ್ತಿದ್ರು ಈ ಒಂದು necklaceಗಳಿಗೆ. ಇದ್ರಲ್ಲಿ ತ್ರೀ ಕಲರ್ಸ್ ಕೂಡ ಇದೆ, ತ್ರೀ ಕಲರ್ಸ್ ಕೂಡ ತೋರಿಸ್ತೀನಿ ನಾನು. ಅಂಡ್ ಫಸ್ಟ್ ಬಂದ್ಬಿಟ್ಟು ಪ್ರೈಸ್ ಡೌನ್ ಆಗಿದೆ ಗೈಸ್, ಬರೀ ಏಳ್ನೂರ ಐದು ರೂಪಾಯಿಗಿತ್ತು, ಬಟ್ ಇವಾಗ ಸಿಕ್ಸ್ ಏಯ್ಟಿ ರುಪೀಸ್, ಆರ್ನೂರ ಎಂಬತ್ತು ರೂಪಾಯಿಗೆ ಪ್ರೈಸ್ ಡೌನ್ ಆಗಿದೆ. ಬೆಸ್ಟ್ ಟೈಮ್ ಇದು ನಿಮಗೆ ಬೈ ಮಾಡೋದಕ್ಕೆ, ಬೈ ಮಾಡಿ. ಅಂಡ್ ಇದು ಗೋಲ್ಡ್ ಕಲರ್ ಅಲ್ಲಿ ಇರುತ್ತೆ. ಸೊ ಫಸ್ಟ್ ಬಂದಿದೆ ಗೋಲ್ಡ್ ಕಲರ್, ಆಮೇಲೆ ಕಸ್ಟಮರ್ ಡಿಮ್ಯಾಂಡ್ ಮೇಲೆ ಪಿಂಕ್ ಗ್ರೀನ್ ಅಲ್ಲಿ ನಾವು ಕ- ಮಾಡಿದ್ದು. ಸೊ ಬಟ್ ನಂಗೆ ನಿಜವಾಗೂ ಒನ್ ಅವರ್ಗೆ ಸೋಲ್ಡ್ ಔಟ್ ಆಗಿತ್ತು. ಸುಮಾರು twenty to thirty pieces each each ಇದ್ದಿದ್ದು, ಆ, ಬೇಗ ಸೋಲ್ಡ್ ಔಟ್ ಆಗೋಗ್ಬಿಡುದು. ಸೊ ಇವಾಗ ಕೂಡ ಆ ತರ ಮಾಡ್ಕೋಬೇಡಿ. ಇನ್ಸ್ಟಾಗ್ರಾಮ್ಗೆ ಅಪ್ಡೇಟ್ ಮಾಡೋದಕ್ಕಿಂತ ಮುಂಚೆ ನಾನು ಯೂಟ್ಯೂಬ್ ಅಲ್ಲಿ ಅಪ್ಡೇಟ್ ಮಾಡ್ತಾ ಇದ್ದೀನಿ, because ತುಂಬಾ ಜನ ಯೂಟ್ಯೂಬ್ ಯೂಟ್ಯೂಬ್ ಅಲ್ಲಿ ಫಾಲೋವರ್ಸ್ ಇದ್ದೀರಲ್ವಾ, ಅವ್ರೆಲ್ಲರೂ ಹೇಳ್ತೀರಾ ಮ್ಯಾಮ್ ನೀವು ಇನ್ಸ್ಟಾಗ್ರಾಮ್ ಅಪ್ಡೇಟ್ ಮಾಡಿ ಯೂಟ್ಯೂಬ್ ಮಾಡೋ ಅಷ್ಟೊತ್ತಿಗೆ ನಮಗೆ ಸೋಲ್ಡ್ ಔಟ್ ಅಂತ ಹೇಳ್ತೀರಾ ಅಂತ. ಸೊ ಬೈ ಮಾಡ್ಬೋದು, ಆರ್ನೂರ ಎಂಬತ್ತು ರೂಪಾಯಿ ಇದನ್ನು ಕೂಡ. ಅಂಡ್ ಅದರಲ್ಲೇ ಪಿಂಕ್ ಕಲರ್ ಕೂಡ ಇದೆ, ಇದನ್ನು ಕೂಡ ಅಷ್ಟೇ. ಲಕ್ಷ್ಮಿ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ, ಫಿನಿಶಿಂಗು ಕ್ವಾಲಿಟಿ ಅಂಡ್ ಆ ಪಾಲಿಶ್ ಅಂತೂ gold polish ಅಲ್ಲಿ ಇರೋದಕ್ಕೂ ಅದಕ್ಕೂ ತುಂಬಾನೇ ಒಂದು ಯುನೀಕ್ ಆಗಿ ಕಾಣಿಸುತ್ತೆ ಗೈಸ್. ಅಂಡ್ ಇದನ್ನು ಕೂಡ ಅಷ್ಟೇ, ಪಿಂಕು ಗೋಲ್ಡ್ ಗ್ರೀನು ಮೂರಲ್ಲಿ ಯಾವ ಕಲರ್ ತಗೊಂಡು ಕೂಡ ಜಸ್ಟ್ ರುಪೀಸ್ ಆರ್ನೂರ ಎಂಬತ್ತು ರೂಪಾಯಿ, six eighty rupees free shipping. ಇಷ್ಟು ಒಳ್ಳೆ necklace ಯಾರು ಕೊಡ್ತಾರೆ? ನಮ್ಮ Adya jewellery ಬಿಟ್ರೆ ಯಾರು ಕೊಡೋದಿಲ್ಲ. And next most budget friendly, simple, elegant, cute, ಸಖತ್ತು ಸೂಪರ್ ಆಗಿರುವಂತಹ ಈ ಒಂದು ಶಾರ್ಟ್ necklace ತುಂಬಾನೇ ಚೆನ್ನಾಗಿದೆ ಈ necklace ನಿಜವಾಗ್ಲೂ. ಕಮಲದಲ್ಲಿ ಇರುವಂತಹ ಒಂದು necklace. ಇದರಲ್ಲಿ ಲಕ್ಷ್ಮಿ necklace ನ ಕೇಳಿದ್ರಿ, ಬಟ್ ಲಕ್ಷ್ಮಿ necklace ಇನ್ನ ಸ್ಟಾಕ್ ಬಂದಿಲ್ಲ. ಅದಕ್ಕಿಂತ ತುಂಬಾ ಬಜೆಟ್ ಫ್ರೆಂಡ್ಲಿಯಲ್ಲಿ ಬಂದಿರುವಂತಹ ಈ ಒಂದು ಕ್ಯೂಟ್ necklace ಜಸ್ಟ್ ನಾನೂರ ತೊಂಬತ್ತೊಂಬತ್ತು ರೂಪಾಯಿಗೆ. ಇಷ್ಟು ಎಲಿಗೆಂಟ್ ಆಗಿರುವಂತಹ ಕ್ವಾಲಿಟಿ ಇರುವಂತಹ necklace ನಾನೂರ ತೊಂಬತ್ತೊಂಬತ್ತು ರೂಪಾಯಿ ವಿತ್ ಫ್ರೀ ಶಿಪ್ಪಿಂಗ್ ಇದೆ. ತುಂಬಾ ಚೆನ್ನಾಗಿದೆ. ಸೊ ಮಿಸ್ ಮಾಡ್ಕೋಬೇಡಿ. I think ಇದು ಪ್ರೈಸ್ ಡೌನ್ ಆಗಿರೋ ಆಗಿ ಕೊಟ್ಟಿರೋ necklace ಅಂತ ಅನ್ಕೋತೀನಿ, because ಇದು ಪ್ರೈಸ್ ಸ್ವಲ್ಪ ಹೈ ಇತ್ತು ಮುಂಚೆ. ಎಷ್ಟಿಂದ ಎಷ್ಟಿತ್ತು ನಂಗೆ ಗೊತ್ತಿಲ್ಲ. ಅಂಡ್ ನೆಕ್ಸ್ಟ್ ಸೊ ಗೈಸ್, ಇದು ಗ್ರೀನ್ ಕಲರ್ ಇದೆ, ನೋಡ್ಕೊಂಬಿಡಿ, ಕೈಯಲ್ಲಿ ತೋರಿಸ್ತಾ ಇದೀನಿ. ಸೊ ಬಟ್ ಇದನ್ನ ಐಡಲ್ಗೆ ಹಾಕಿ ಸ್ವಲ್ಪ ಬ್ಲಾಕ್ ಕಲರ್ ತರ ಕಾಣಿಸುತ್ತೆ. ಆಕ್ಚುಲ್ ಆಗಿ ಇದು ಗ್ರೀನ್ ಕಲರು. ಸೊ ನೋಡ್ಬೋದು, ಕೈಲಿ ಇಟ್ಕೊಂಡೆಲ್ಲ ತೋರಿಸ್ತಾ ಇದೀನಿ. ಇದು ಪ್ಯೂರ್ ಏಡಿ ಸ್ಟೋನ್ ಅಲ್ಲಿ ಇರುವಂತಹ ಒಂದು ಗ್ರ್ಯಾಂಡ್ necklace, ಟೂ ಲೇಯರ್ ಅಲ್ಲಿ ಇರುವಂತದ್ದು. ನಿಜವಾಗ್ಲೂ ಸಖತ್ ಎಲಿಗೆಂಟ್ ಆಗಿದೆ. ತುಂಬಾ ದಿನ ಆಗೋಗ್ಬಿಡ್ತು ಗೈಸ್ ಇದು ರೀಸ್ಟಾಕ್ ಆಗಿ. ಆ, ನೋಡಿ, ಇದಕ್ಕೆ ಇಯರಿಂಗ್ಸ್ ಈ ತರ ಡಾರ್ಕ್ ಪಾಚಿ ಗ್ರೀನ್ ಅಲ್ಲಿ ಇರುವಂತದ್ದು ಇದು. ಬಟ್ ಏನು ಅಂತ ಅಂದ್ರೆ ಆಮ್, ಅದೇನು ಐಡಲ್ ಹಾಕಿದ ತಕ್ಷಣ ಅದು ಬ್ಲಾಕ್ ಕಲರ್ ಅಲ್ಲಿ ಕಾಣಿಸುತ್ತೆ. ಬಟ್ ಇದು ಡಾರ್ಕ್ ಪಾಚಿ ಗ್ರೀನ್ ಅಲ್ಲಿ ಇದೆ. ತುಂಬಾನೇ ಚೆನ್ನಾಗಿರುವಂತದ್ದು. ಅಂಡ್ ಎಸ್, this beautiful ಆಗಿರುವಂತ ಈ ಒಂದು necklace ಪ್ರೈಸ್ ಜಸ್ಟ್ ರುಪೀಸ್ ಸಾವಿರದ ಆರ್ನೂರ ತೊಂಬತ್ತೊಂಬತ್ತು ರೂಪಾಯಿ. ಹಂಡ್ರೆಡ್ ರುಪೀಸ್ ಪ್ರೈಸ್ ಲೆಸ್ ಆಗಿದೆ. ತೌಸಂಡ್ ಸಿಕ್ಸ್ ನೈಂಟಿ ರುಪೀಸ್ಗೆ ಬ್ಯೂಟಿಫುಲ್ necklace ಸಿಗ್ತಾ ಇದೆ.
ಹೇಗಿತ್ತು ಕಲೆಕ್ಷನ್ಸ್ ಎಲ್ಲ? ಹೋಪ್ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಈ ತರ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ Adya jewelleryನ ಫಾಲೋ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. ಬಾಯ್.